ಎಲ್ಲರಿಗೂ ನಮಸ್ಕಾರ. ಹುಬ್ಬಳ್ಳಿಯ ಜನತೆಗೆ ಅತಿ ಒಂದು ಸಂತೋಷ ಸುದ್ದಿ ಅಂದರೆ, ಬೆಂಗೇರಿ ಕ್ರಿಕೆಟ್ ಕ್ಲಬ್ ವತಿಯಿಂದ ದ್ವಿತೀಯ ಬಾರಿಗೆ ಫುಲ್ ಪಿಚ್ ಓಪನ್ ಕ್ರಿಕೆಟ್ ಟೂರ್ನಾಮೆಂಟನ್ನು ಇದೇ ದಿನಾಂಕ ಡಿಸೆಂಬರ್ 30ರವರೆಗೆ ಕೊನೆಯ ದಿನ ಇರುತ್ತದೆ. ಜನವರಿ 5, 6, 7, 8 4 ದಿನಗಳ ಕಾಲ ನಮ್ಮ ನೆಹರು ಗ್ರೌಂಡ್ನಲ್ಲಿ ಅತಿ ವಿಜೃಂಭಣೆಯ ಕ್ರಿಕೆಟ್ ಟೂರ್ನಾಮೆಂಟನ್ನು ನಮ್ಮ ನೆಚ್ಚಿನ BCC ಅವರು ಕಂಡಕ್ಟ್ ಮಾಡಿದ್ದಾರೆ. ವಿಶೇಷ ಅಂದರೆ ಮೊಟ್ಟ ಮೊದಲನೇ ಪ್ರೈಸು 1 ಲಕ್ಷ ರೂಪಾಯಿ, ಎರಡನೇ ಪ್ರೈಸು 50,000 ರೂಪಾಯಿ, ಮೂರನೇ ಪ್ರೈಸು 25,000 ರೂಪಾಯಿ ಇರ್ತದೆ. ಮತ್ತೊಂದು ವಿಶೇಷತೆ ಅಂದರೆ ಇದರಲ್ಲಿ ಕೇವಲ 24 ಟೀಮ್ಗಳಿಗೆ ಮಾತ್ರ ಅವಕಾಶ ಇರ್ತದೆ. ಈಗಾಗಲೇ ಎಲ್ಲ ಜಿಲ್ಲೆಗಳಿಂದ, ರಾಜ್ಯಗಳಿಂದಲೂ ಈ ಒಂದು BCC cricket club ಪ್ರಾಯೋಜಿಸಿದ ದ್ವಿತೀಯ ಬಾರಿಗೆ ಫುಲ್ ಪಿಚ್ ಕ್ರಿಕೆಟ್ ಟೂರ್ನಾಮೆಂಟ್ನಲ್ಲಿ ಪಾಲ್ಗೊಳ್ಳಲು ಅತಿ ಉತ್ಸುಕತರಾಗಿದ್ದಾರೆ. ತಾವು ದಯವಿಟ್ಟು ಈ ಒಂದು ಕ್ರೀಡೆಯನ್ನು ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಅತಿ ಒಂದು ಶೀಘ್ರದಲ್ಲಿ ಜನವರಿ 5ರಿಂದ ಜನವರಿ 8ರವರೆಗೆ ನೆಹರು ಕ್ರೀಡಾಂಗಣದಲ್ಲಿ ಜರುಗುವ ಈ ಕ್ರಿಕೆಟ್ ಟೂರ್ನಾಮೆಂಟನ್ನು ನೋಡಲು ತಾವೆಲ್ಲರೂ ಉತ್ಸುಕತರಾಗ್ರಿ. ಮತ್ತು ಜೆರ್ಸಿ 1ನೇ ತಾರೀಕು, ಜೆರ್ಸಿಯನ್ನು 2ನೇ ತಾರೀಕು ಲಾಂಚ್ ಮಾಡ್ತೇವೆ. ಮತ್ತು ಪ್ರವೇಶ ಫೀ ಅಂತೇಳಿ ಕೇವಲ 10,000 ರೂಪಾಯಿ ಇದೆ. ಯಾಕಂದರೆ ಇದು 24 ಟೀಮ್ಗಳಿಗೆ ಮಾತ್ರ ಅವಕಾಶವಿರುತ್ತದೆ ಸರ್. ಮೊಟ್ಟ ಮೊದಲು ಯಾರು 24 ಟೀಮ್ ಬರ್ತವೆ ಅವರಿಗೆ ಮಾತ್ರ ಅವಕಾಶವಿರುತ್ತದೆ. ಅದರ ನಂತರ ಬಂದವರಿಗೆ ನಾವು ಅವಕಾಶ ಮಾಡಿಕೊಡಲಾಗೋದಿಲ್ಲ. ಮತ್ತು ಆ ಫಾರ್ಮನ್ನು ಕೊಡುವ ಕೊನೆಯ ದಿನಾಂಕ ಇದೇ ಡಿಸೆಂಬರ್ 30ರಂದು ಕೊನೆಯ ದಿನಾಂಕ ಇರ್ತದೆ. ಮುಂದಿನ ವರ್ಷ ಹೊಸದಾಗಿ ಹೊಸ ವರ್ಷ ಚೆನ್ನಾಗಿ ಆಗಲಿ ಅಂತೇಳಿ ನಮ್ಮ BCC ಅವರು ಇವತ್ತಿನ ದಿನ ಹಾರ್ಡ್ ಕ್ರಿಕೆಟ್ ದ್ವಿತೀಯ ಬಾರಿಗೆ ಫುಲ್ ಪಿಚ್ ಕ್ರಿಕೆಟ್ ಟೂರ್ನಮೆಂಟ್ conduct ಮಾಡಿದ್ದಾರೆ. ಅಂದರೆ ಹೊಸ ವರ್ಷದ 2ನೇ ತಾರೀಕಿನಂದು ಕ್ರಿಕೆಟಿನ ಒಂದು ಟೀ ಶರ್ಟ್ ಲಾಂಚಿಂಗ್ ಇರ್ಬೋದು, ಟ್ರೋಫಿ ಲಾಂಚಿಂಗ್ ಇರ್ಬೋದು ಮತ್ತು ಪಿಕ್ಚರ್ ಲಾಂಚಿಂಗನ್ನು ಎಲ್ಲ ನಮ್ಮ ಯುವಕರು ಅತಿ ಉತ್ಸುಕತೆಯನ್ನು ಮಾಡಲಿದ್ದಾರೆ. ದಯವಿಟ್ಟು ನೀವು ಈ ಒಂದು ಕಾರ್ಯಕ್ರಮ ಮಿಸ್ ಮಾಡ್ಕೋಬೇಡಿ. ನೀವು ಬನ್ನಿ, ಎಲ್ಲರನ್ನೂ ಕರೆತಂದು ಈ ಒಂದು ಕ್ರಿಕೆಟನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊತಾ ಇದ್ದೇನೆ. ತುಂಬ ಹೃದಯದ ವಂದನೆಗಳು.